ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅತಿ ಗಣ್ಯರೇ, ಸಾರ್ವಜನಿಕ ಬಂಧುಗಳೇ, ಹಿರಿಯರೇ, ಮುಳುಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿರೋದ್ರಿಂದ ಇವತ್ತು ಮುಖ್ಯವಾಗಿ ಸನ್ಮಾನ್ಯ DVG ಅವರ ಜಯಂತ್ಯುತ್ಸವದ ಪರವಾಗಿ, ಜಿಲ್ಲಾ ಆಡಳಿತದ ಪರವಾಗಿ ಹಾಗೂ ನಮ್ಮ ಈ ಪ್ರತಿಷ್ಠಾನದ ಪರವಾಗಿ ತಮಗೆಲ್ಲರಿಗೂ ಹಾಗೂ ಮುಳುಬಾಗಿಲು ಜನತೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು, ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಮಾನ್ಯ DV ಗುಂಡಪ್ಪನವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಗೋಪಾಲ್ ಗೌಡರು ಮತ್ತು ನಾಗರಾಜ್ ಅವರು ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ತಾಲೂಕು ತಹಶೀಲ್ದಾರರು ಕೂಡ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ನನಗೆ ಅದಕ್ಕಿಂತ ಮೀರಿದ್ದು ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಹೊಳಿತಾ ಇಲ್ಲ. ಯಾಕೆಂದರೆ ಈ ಸಂದರ್ಭ ಹೇಗಿದೆ ಅಂತಂದರೆ, ಈ ಹಸಿದ ಹೆಬ್ಬುಲಿಯನ್ನು ಬೇಕಾದರೆ ಎದುರಿಸ್ಬೋದಂತೆ, ಆದರೆ ಹಸಿದ ಹೊಟ್ಟೆಯ ಮಕ್ಕಳನ್ನು ಮಾತ್ರ ಎದುರಿಸಲಿಕ್ಕೆ ಯಾರ ಕೈಲೂ ಕೂಡ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ನಾನು ಹೇಳೋದಿಷ್ಟೇ, ಇಡೀ DVG ಅವರ ಬದುಕು ಅದು ನಮ್ಮೆಲ್ಲರಿಗೂ ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಅತ್ಯಂತ ಸದವಕಾಶ ಅಂತ ಹೇಳಕ್ಕೆ ಬಯಸ್ತೇನೆ. ನಮಗೆಲ್ರಿಗೂ ಗೊತ್ತಿರೋದೇನಪ್ಪ ಅಂತಂದರೆ ಮಂಕುತಿಮ್ಮನ ಕಗ್ಗ ಬಗ್ಗೆ ಮಾತ್ರ. ನಮ್ಮ ನಾಗರಾಜ್ ಅವರು ಮಾತಾಡ್ತಾ ಹೇಳಿದ್ರು, ಅದು ಇನ್ನೊಂದಿದೆ ನಿಮಗೆ, ಮರಳು ಮುನಿಯನ ಕಗ್ಗ ಕೂಡ ಅಷ್ಟೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಸಾಹಿತ್ಯ ಕೃತಿ. ಅಂದರೆ DVG ಅವರು ಈ ನೆಲದಲ್ಲಿ ಹುಟ್ಟಿ ಈ ಜಾಗದಲ್ಲಿ ಬೆಳೆದು ಓದಿ ನಂತರ ಈ ಒಂದು ಎತ್ತರಕ್ಕೆ ಬೆಳೆದು ಸಾಹಿತ್ಯ ಕ್ಷೇತ್ರ ಮಾತ್ರವಲ್ಲ, ಇಡೀ ಎಲ್ಲ ಕ್ಷೇತ್ರಗಳಲ್ಲೂ ಕೈ ಆಡಿಸಿದವರು ಅವರು. ಅತ್ಯಂತ ವೈವಿಧ್ಯಮಯವಾದಂಥ, ಅತ್ಯಂತ ವಿಭಿನ್ನವಾದಂಥ ವ್ಯಕ್ತಿತ್ವ ಇದ್ದಂಥ DVG ಅವರು ನಮ್ಮ ಜಿಲ್ಲೆಯವರು, ಮುಳುಬಾಗಿಲವರು ಅಂತ ಹೇಳ್ಕೊಳ್ಳೋಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ನನಗೆ ಈ ಕೋಲಾರದ ಬಗ್ಗೆ ಯೋಚನೆ ಮಾಡುವಾಗ ಮೂವರು ತ್ರಿರತ್ನಗಳ ಜ್ಞಾಪಕ ಬರ್ತಾರೆ. ಈಗ ಅದು ಚಿಕ್ಕಬಳ್ಳಾಪುರ ಆಗಿರ್ಬೋದು, ಸರ್ MV ಅವರು ಹಿಂದೆ ಕೋಲಾರದಲ್ಲಿ ಇದ್ದವರು ಅವರು ಮತ್ತು ಮಾಸ್ತಿ DVG ಅವರು, ನಂತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ನವರು. DVG ಅವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ನವರು ಆಲ್ಮೋಸ್ಟ್ ಸಮಕಾಲೀನರು ಅವರಿಬ್ಬರು. DVG ಅವರು 4-5 ವರ್ಷ ದೊಡ್ಡವರು. ಇವರಿಬ್ಬರಿಗಿಂತ ಹಿರಿಯರು MV ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರು ದಿವಾನ್ರಾಗಿದ್ದಾಗ DVG ಅವ್ರಿಗೆ 25 ವರ್ಷ, ಯುವಕರವರು. ಆ ಕಾರಣಕ್ಕಾಗಿ ದಿವಾನ್ರಾಗಿ ಆ ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ಅವರು ಸಾಕಷ್ಟು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಸೇವೆ ಸಲ್ಲಿಸಿದವರು.
ಈ ಸೇವೆ ಮೈಸೂರು ಮಹಾರಾಜರು ನೀಡಿದಂಥ ಒಂದು ಪ್ರೋತ್ಸಾಹ ಮತ್ತು ಅವರ ಒಂದು ಆರಕ್ಷಣೆಯಲ್ಲಿ ಈ ಎಲ್ಲ ತ್ರಿರತ್ನಗಳು ಬೆಳೀಲಿಕ್ಕೆ ಸಾಧ್ಯವಾಗಿದ್ದು, ಮತ್ತು ಕೋಲಾರ ಅಂತ ಹೇಳಿದ್ರೆ ಈ ಕಾರಣದಿಂದ ಕೇವಲ ಸಾಹಿತ್ಯ, ಸಂಸ್ಕೃತಿ ಆ ಕಾರಣದಿಂದ ಮಾತ್ರವಲ್ಲ, ಇನ್ನು ಅನೇಕ ವಿಚಾರಗಳಲ್ಲಿ ಕೂಡ ಬಹಳ ಹೆಸರನ್ನು ಮತ್ತು ಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಮಂಕುತಿಮ್ಮನ ಕಗ್ಗ ಅಂತಂದರೆ ವಿವೇಕಾನಂದರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಎಜುಕೇಷನ್ ಅಂತಂದರೆ ಏನು ಅಂತ. ಶಿಕ್ಷಣ ಅಂತಂದರೆ ನಾವು ಶಾಲೆಯಲ್ಲಿ ಕೂತು ಸಿಲೆಬಸ್ನ ಪಾಠ ಹೇಳ್ಕೊಡ್ತೀವಲ್ಲ, ಅದಷ್ಟೇ ಎಜುಕೇಷನ್ ಅಲ್ಲ. ಶಿಕ್ಷಣ ಅಂತಂದರೆ ವ್ಯಕ್ತಿತ್ವ ನಿರ್ಮಾಣ. ವ್ಯಕ್ತಿಯನ್ನು, ಅವನಲ್ಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋ ಕೆಲಸ ಮಾಡಿದಾಗ ಮಾತ್ರ ಶಿಕ್ಷಣಕ್ಕೆ ಅದು ನಿಜವಾದಂಥ ಅರ್ಥ ಬರ್ತದೆ. ಆ ವ್ಯಕ್ತಿತ್ವ ನಿರ್ಮಾಣ ಮತ್ತು ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಚಾರಿತ್ರ್ಯವನ್ನು ನಿರ್ಮಾಣ ಮಾಡಬೇಕು. ಒಬ್ಬ ವ್ಯಕ್ತಿಯಲ್ಲಿ ಚಾರಿತ್ರ್ಯ ಮತ್ತು ವ್ಯಕ್ತಿತ್ವ ನಿರ್ಮಾಣ ಮಾಡ್ತಕ್ಕಂಥ ಆ ಶಕ್ತಿಯ ತಾಕತ್ತು ಯಾರಿಗಪ್ಪ ಇದೆ ಅಂತಂದರೆ DVGಯವರ ಬರಹಗಳಿಗಿದೆ. ಅದರಲ್ಲೂ ವಿಶೇಷವಾಗಿ ಆ ಮಂಕುತಿಮ್ಮನ ಕಗ್ಗಕ್ಕಿದೆ. ನಾನು ಎಲ್ಲ ಮಕ್ಕಳಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಸಭಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಮಂಕುತಿಮ್ಮನ ಕಗ್ಗವನ್ನು ಓದಿ. ಬಹಳ ಸರಳವಾಗಿರ್ತಕ್ಕಂಥ ಪದ್ಯಗಳು, ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಪದ್ಯಗಳು. ನಾವು ಪುಸ್ತಕದಲ್ಲಿ ಸಿಲೆಬಸ್ ಏನೇ ಓದಿದರೂ ಕೂಡ ಆನಂತರದ ಸಮಯದಲ್ಲಿ ಈ ಕಗ್ಗದ ಕೆಲವು ಪದ್ಯಗಳನ್ನು ಓದಿ, ಬರೀ ಓದಿದ್ರೆ ಸಾಲದು, ಅದನ್ನು ಸ್ವಲ್ಪ ಮನನ ಮಾಡಿಕೊಳ್ಳಿ, ಅಂತರ್ಗತ ಮಾಡಿಕೊಳ್ಳಿ, ಸಾಧ್ಯವಾದರೆ ಕಂಠಪಾಠ ಮಾಡಿ, ನಿಮ್ಮ ಜೀವನಕ್ಕೆ ದಾರಿದೀಪವಾಗುತ್ತೆ ಅಂತ ಹೇಳ್ತಾ ನನ್ನ ಅವಧಿ ಮುಗಿದಿದೆ. ನಮಸ್ಕಾರ.